ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಕಾಂತಾರ ಚಾಪ್ಟರ್ 1 ರಿಷಬ್ ಶೆಟ್ಟಿ ಅಭಿನಯದಂತಹ, ರಿಷಬ್ ಶೆಟ್ಟಿ ನಿರ್ದೇಶನದಂತಹ ಚಿತ್ರ ರಾಜ್ಯಾದ್ಯಂತ ಭರ್ಜರಿಯಾಗಿ ಅಕ್ಟೋಬರ್ 2ನೇ ತಾರೀಕರಂದು ದಸರಾ ಪ್ರಯುಕ್ತ ಬಿಡುಗಡೆ ಆಗ್ತಾ ಇದೆ. ಫ್ರೆಂಡ್, ಇದು ಈಗ ಸದ್ಯಕ್ಕೆ ವಿಶ್ವ ದಾಖಲೆ ಮಾಡುವಂತಹ ಒಂದು ಚಿತ್ರ ಅಂತಲೇ ಹೇಳಬೇಕು. ಏಕೆಂದರೆ ಇದು ಚಿತ್ರ ಅದ್ಧೂರಿಯಾಗಿ ಮತ್ತು ಸಖತ್ತಾಗಿ ಪವರ್ಫುಲ್ಲಾಗಿ ಬರ್ತಿರುವಂಥ ಚಿತ್ರವೇ ಕಾಂತಾರ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ನಮ್ಮ Kannada ಚಿತ್ರದ ಒಂದು ಹೆಮ್ಮೆಯ ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ KGF ನಂತರ ಯಶ್ ಅವರ ನಟನೆಯಾದಂಥ KGF ನಂತರ ಅದ್ಧೂರಿತನಾಗಿ ಏನು ವರ್ಲ್ಡ್ ವೈಡು ಚಿತ್ರ ಯಶಸ್ವಿಯಾಗಿತ್ತು ಅಂದರೆ ಕಾಂತಾರ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಆವಾಗ 15 ಕೋಟಿಯಲ್ಲಿ ಬಿಡುಗಡೆಯಾಗಿ ಸುಮಾರು ನೂರಾರು ಕೋಟಿ ಕಲೆಕ್ಷನ್ ಮಾಡಿರುವಂಥ ಚಿತ್ರ ಕಾಂತಾರ ಚಿತ್ರ ಅಂತಲೇ ಹೇಳ್ಬೋದು. ಈಗ ಅದೇ ಚಿತ್ರ ಚಾಪ್ಟರ್ 1 ಆಗಿ ಕಾಂತಾರ ಇಲ್ಲಿ ಬರ್ತಾಯಿದೆ ಫ್ರೆಂಡ್. ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ರಿಷಬ್ ಶೆಟ್ಟಿ ಎರಡು ರೋಲಲ್ಲಿ ನಟನೆ ಮಾಡಿರುವಂತಹ ಚಿತ್ರ ಫ್ರೆಂಡ್. ಸುಮಾರು ಇದು 125 ಕೋಟಿ ಸಾರಿ, 125 ಕೋಟಿ ಬಜೆಟ್ನಲ್ಲಿ ಆ ಚಿತ್ರ ನಿರ್ಮಾಣ ಆಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಇದು ಹೊಂಬಾಳೆ ಬ್ಯಾನರ್ಸ್ ಅಡಿ ನಿಜವಾಗ್ಲೂ ಒಂದು ನಮ್ಮ Kannada ಚಿತ್ರ 125 ಕೋಟಿ ಹಾಕಿ ಆ ಚಿತ್ರ ಮಾಡ್ತೈತೆ ಅಂದರೆ ಅದು ನಮ್ಮದೊಂದು ಕನ್ನಡಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು Kannada ಚಿತ್ರ ಈಗ ಬೆಳೀತಾ ಇದೆ ಅಂತಲೇ ಹೇಳ್ಬೋದು. ಎಸ್ KGF ಹೊಂಬಾಳೆ ಬ್ಯಾನರ್ಸ್ ಅಡಿಯಲ್ಲಿ KGF ನಂತರ ಇದು ಅದ್ಧೂರಿತನ ಅಂತ ಬರುವಂತಹ ಕಾಂತಾರ ಚಾಪ್ಟರ್ 1 ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಸುಮಾರು 3,500 ಥಿಯೇಟ್ರಲ್ಲಿ ಈ ಚಿತ್ರ ಬಿಡುಗಡೆ ಮಾಡಬೇಕು ಅಂತ ಇದ್ದಾರೆ. ನಿಜವಾಗ್ಲೂ 3,500, ವಿಶ್ವಾದ್ಯಂತ 3,500ಕ್ಕಿಂತ ಹೆಚ್ಚು ಥಿಯೇಟ್ರುಗಳಲ್ಲಿ ಬಿಡಬೇಕು ಅಂತ ಇದ್ದಾರೆ. ಫ್ರೆಂಡ್, US ಅಲ್ಲಿ ಈಗಾಗಲೇ ಅತಿ ಹೆಚ್ಚು ಬೇಡಿಕೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಆಂಧ್ರದಲ್ಲೂ ಅತಿ ಹೆಚ್ಚು ಬೇಡಿಕೆಯಲ್ಲಿ ಮಾರ್ಕೆಟಿಂಗ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದು ನಿಜವಾಗ್ಲೂ ನಮ್ಮ ಕನ್ನಡಕ್ಕೆ ಒಂದು ಉತ್ತಮವಾದಂತಹ ಚಿತ್ರ ಮತ್ತು ಹೆಮ್ಮೆ ಕೊಡುವಂಥ ಚಿತ್ರ ಅಂತಲೇ ಹೇಳ್ಬೋದು ಕಾಂತಾರ ಚಾಪ್ಟರ್ 1. ಇದು ಸದ್ಯಕ್ಕೆ ಈಗ ಟ್ರೈಲರ್ ಸಹ ರಿಲೀಸ್ ಆಗ್ತಾ ಇದೆ ಫ್ರೆಂಡ್. ಈವೆಂಟು ಸಹ ಏನು ಅಕ್ಟೋಬರ್ 1ನೇ ತಾರೀಕು ಸುಮಾರು 2,500 ಥಿಯೇಟ್ರಿಗೆ ನಾವು ಇವೆಂಟ್ ರಿಲೀಸ್ ಮಾಡ್ತೀವಿ ಅಂತಲೂ ತಿಳಿಸ್ತಾ ಇದ್ದಾರೆ. ಕಾಂತಾರ ಚಿತ್ರ ಶೂಟಿಂಗಲ್ಲಿ ಅಡೆತಡೆಗಳು ಎಷ್ಟು ಆದವು, ಅವೆಲ್ಲ ಮೀರಿ ಚಿತ್ರತಂಡ ಚಿತ್ರ ಪೂರ್ಣಗೊಳಿಸಿದೆ ಅಂತಲೇ ಹೇಳ್ಬೋದು ರಿಷಬ್ ಶೆಟ್ಟಿಯವರು. ಈ ಚಿತ್ರಕ್ಕೆ ಅತಿ ಹೆಚ್ಚು ಜನ ನಿರೀಕ್ಷೆ ಕಾಯ್ತಾ ಇದ್ದಾರೆ. ದಸರಾ ಹಬ್ಬದ ಟೈಮಲ್ಲಿ ಇದು ರಿಲೀಸ್ ಆಗೋದ್ರಿಂದ ಅತಿ ಹೆಚ್ಚು ಕಲೆಕ್ಷನ್ ಮಾಡುವಂಥ ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಹೋಪ್ ಇದೆ ನಮ್ಮ ಇಂಡಿಯಾದಲ್ಲಿ ಕಾಂತಾರ ಚಾಪ್ಟರ್ 1ಗೆ, ನಮ್ಮ Kannada ಚಿತ್ರಗಳಿಗೆ ಅಷ್ಟು ಹೋಪ್ ಇದೆ. ಈಗ ತೆಲುಗು, ತಮಿಳು, ಮಲಯಾಳಂ ಆಲ್ಮೋಸ್ಟ್ ಭಾಷೆಗಳಲ್ಲಿ ರಿಲೀಸ್ ಆಗುವಂಥ ಚಿತ್ರನ ಕಾಂತಾರ ಚಾಪ್ಟರ್ 1 ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇಲ್ಲಿ ಒಂದು ಏನು ರಿಷಬ್ ಶೆಟ್ಟಿ ಎರಡು ರೋಲಲ್ಲಿ ಮಾಡುವಂಥ ಒಂದು ಚಿತ್ರ ಅಂತಲೇ ಹೇಳ್ಬೋದು ಇದು. ಈ ಚಿತ್ರ ನಮ್ಮ ಭಾರತ ವಿಶ್ವಾದ್ಯಂತ ರಿಲೀಸ್ ಆಗಿ ಆದಷ್ಟು 1,000 ಕೋಟಿ ಅಲ್ಲ, 2,000 ಕೋಟಿ ಕಲೆಕ್ಷನ್ ಮಾಡಿ ವಿಶ್ವ ದಾಖಲೆ ಬರಲಿ ಅಂತ ನಾವು ಹಾರೈಸ್ತೀವಿ ಫ್ರೆಂಡ್. ಈ ಚಿತ್ರ ಸದ್ಯಕ್ಕೆ ಎಲ್ಲ ಕಾಯ್ತಿರುವಂತಹ ಒಂದು ಅದ್ಧೂರಿತನವಾದ ಚಿತ್ರ ಅಂತಲೇ ಹೇಳ್ಬೋದು. ಎಲ್ಲ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ ಈ ಚಿತ್ರ ನೋಡೋಕ್ಕೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ. ನಮಸ್ಕಾರ ಫ್ರೆಂಡ್.